ಖಾಸಗಿ ಕಾಲೇಜೊಂದರ ಆಡಳಿತ ಮಂಡಳಿಗಳ ಒಳಜಗಳ ತಾರಕಕ್ಕೇರಿದ್ದು, ಹಾಸನ ಹೊರವಲಯದ ಮಣಚನಹಳ್ಳಿ ಗೇಟ್ನಲ್ಲಿರುವ ಬ್ರಿಗೇಡ್ ಕಾಲೇಜಿಗೆ ಇಂದು ಬೀಗ ಬೀಳುವ ಪರಿಸ್ಥಿತಿ ಉಂಟಾಗಿದೆ. ಪರಿಣಾಮವಾಗಿ ಪ್ರಥಮ ಹಾಗೂ ದ್ವಿತೀಯ ಪಿಯುಸಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿರುವ 250ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅತಂತ್ರ ಸ್ಥಿತಿಗೆ ತಳ್ಳಲ್ಪಟ್ಟಿದ್ದಾರೆ.
ಇಲ್ಲೇ ನಿಂತಿತ್ತಲ್ಲ.
ಕಾಲೇಜಿನ ಬಾಡಿಗೆ ಬಾಕಿ, ಷೇರು ವಿವಾದ, ಕೋರ್ಟ್ ತಕರಾರು, ಗೊಂದಲದ ಕೇಂದ್ರದಲ್ಲಿ ಬ್ರಿಗೇಡ್ ಕಾಲೇಜು ಸಿಲುಕಿದೆ. ಕಾಲೇಜು ಕಟ್ಟಡಕ್ಕೆ ಹಲವು ತಿಂಗಳುಗಳಿಂದ ಬಾಡಿಗೆ ಪಾವತಿಸದ ಹಿನ್ನೆಲೆಯಲ್ಲಿ ಕಟ್ಟಡದ ಮಾಲೀಕರು ನೋಟಿಸ್ ನೀಡಿದ್ದರು. ಇದೇ ನಡುವೆ ಕಾಲೇಜಿನ ಕಾರ್ಯದರ್ಶಿ ಚಂದನ್ ಮತ್ತು ಪ್ರಾಂಶುಪಾಲ ವಿಜಯಶಂಕರ್ ಅವರು ಕಟ್ಟಡವನ್ನು ಬೇರೊಂದು ಖಾಸಗಿ ಶಾಲೆಗೆ ಮಾರಾಟ ಮಾಡುವಂತೆ ಒಪ್ಪಂದ ಮಾಡಿಕೊಂಡಿದ್ದರು. ಇದರ ವಿರುದ್ಧ ಮತ್ತೊಬ್ಬ ಷೇರುದಾರ ಹೇಮಂತ್ ವಿರೋಧ ವ್ಯಕ್ತಪಡಿಸಿ ಕೋರ್ಟ್ ಮೆಟ್ಟಿಲೇರಿದ್ದರು. ಈ ವಿವಾದದ ಮಧ್ಯೆ ಕಳೆದ 3 ತಿಂಗಳಿನಿಂದ ಕಾಲೇಜಿನ ಕಾರ್ಯಾಚರಣೆಗಳನ್ನು ನಡೆಸುತ್ತಿದ್ದ ಮೈಲ್ಸ್ಟೋನ್ ಅಕಾಡೆಮಿ ಕೋರ್ಟ್ ತಡೆಯಾಜ್ಞೆಯ ಬಳಿಕ ಕಾಲೇಜಿನಿಂದ ಹಿಂದೆ ಸರಿದಿದೆ. ಇದರಿಂದ ಉಪನ್ಯಾಸಕರು ಕಾಲೇಜಿಗೆ ಹಾಜರಾಗದ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಕಳೆದ 2 ದಿನಗಳಿಂದ ಪಾಠ ಪ್ರವಚನಗಳು ಸಂಪೂರ್ಣ ಸ್ಥಗಿತಗೊಂಡಿವೆ. ವಿದ್ಯಾರ್ಥಿಗಳು ಕಾಲೇಜಿಗೆ ಬಂದು ವಾಪಸಾಗುತ್ತಿದ್ದು, ಪೋಷಕರು ಮಕ್ಕಳ ಭವಿಷ್ಯದ ಬಗ್ಗೆ ಗಂಭೀರ ಆತಂಕ ವ್ಯಕ್ತಪಡಿಸುತ್ತಿದ್ದಾರೆ. ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಕಾರ್ಯದರ್ಶಿಗೆ ಪೋಷಕರು ಕರೆ ಮಾಡಿದರೂ ಸ್ಪಷ್ಟ ಉತ್ತರ ದೊರಕದೆ ಅಸಮಾಧಾನ ಹೆಚ್ಚಾಗಿದೆ.
ಇಲ್ಲೇ ನಿಂತಿತ್ತಲ್ಲ.
ಕಾಲೇಜಿನ ಗೇಟ್ಗೆ ಬೀಗ ಹಾಕಿರುವುದರಿಂದ ಅನೇಕರು ಸ್ಥಳಕ್ಕೆ ಬಂದು ನಿರಾಶೆಯಿಂದ ಹಿಂದಿರುಗಬೇಕಾಗಿದೆ. ಈ ನಡುವೆ ಅನೇಕ ವಿದ್ಯಾರ್ಥಿಗಳು ಮನೆಯಲ್ಲೇ ಇದ್ದು ಮುಂದೇನು ಅನ್ನುವುದು ತಿಳಿಯದ ಪರಿಸ್ಥಿತಿ ಎದುರಾಗಿದೆ.